ಬೃಹತ್ತಾದ ಒಂದು ವಿಜಯ ಸಂಕಲ್ಪ ಸಮಾವೇಶ ಅನ್ನೋದನ್ನು ಏರ್ಪಡಿಸ್ತಾ ಇದ್ದೀವಿ. ಸುಮಾರು 10,000 ಸಂಖ್ಯೆ ಸೇರುವ ಉದ್ದೇಶವನ್ನು ಹೊಂದಿಕೊಂಡು ತಯಾರಿ ಮಾಡ್ತಾ ಇದ್ದೀವಿ. ಕಿರಿಮಂಜೇಶ್ವರದ ಸ್ಥಳ ಅಂತ ನಿಗದಿ ಮಾಡಿದ್ದೀವಿ. ಆ ದಿನ ಸಮಾವೇಶದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಆದ ಕಾರಣ ಸುಮಾರು ಒಂದು 10 ಜನ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಹಾಗೆ ಸ್ಥಳೀಯ ಮೀನುಗಾರರು ನಮ್ಮ ಅಭ್ಯರ್ಥಿಯವರಾದ ಶ್ರೀ ಈಶ್ವರಪ್ಪನವರಿಗೆ ಸನ್ಮಾನ ಮಾಡುವಂಥ ಉದ್ದೇಶ ಕೂಡ ಇಟ್ಕೊಂಡಿದ್ದಾರೆ ಅವರು. ಹಾಗೆ ರಾಷ್ಟ್ರಭಕ್ತ ಬಳಗದಿಂದ ಶ್ರೀಯುತ ದಿನೇಶ್ ಕಾರ್ವೆ ಅನ್ನೋರಿಗೆ ಸಮುದ್ರದಲ್ಲಿ
ಮಿಸ್ ಆದ.
ಮಿಸ್ ಆಗಿರುವಂಥವ್ರು ಅಥವಾ ಶವವನ್ನು ತೆಗೆಯುವಂಥ ವ್ಯಕ್ತಿ ಗಂಗೊಳ್ಳಿ ಅಲ್ಲ, ಗಂಗೊಳ್ಳಿಯವರಾದ ಶ್ರೀ ದಿನೇಶ್ ಕಾರ್ವೆ ಅವರನ್ನು ಕೂಡ ರಾಷ್ಟ್ರಭಕ್ತ ಬಳಗದಿಂದ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀವಿ.
ಸಮಾವೇಶಕ್ಕೆ.
ಸಮಾವೇಶದಲ್ಲಿ ಸುಮಾರು 10,000 ಸಂಖ್ಯೆ ನಿರೀಕ್ಷೆ ಇಟ್ಕೊಂಡು ನಾವು ಯೋಚನೆ ಮಾಡ್ಕೊಂಡಿದ್ದೀವಿ. ಸಮಯ ಬೆಳಗ್ಗೆ 10:30ಕ್ಕೆ. ನೋಡಿ, ನಾವೆಲ್ಲ ನೈಜ ಹಿಂದುತ್ವವಾದಿಗಳು ಅಂತ ನಾವು ಎಣಿಸ್ಕೊಂಡು ಒಟ್ಟಿಗೆ ಸೇರಿದ್ವಿ. ಆದರೆ ಅವರು ಯಾಕೆ ಹೋದರು ಅಂತ ಅವರ ಹತ್ರನೇ ಕೇಳಿ, ಅವ್ರು ಏನು ಆರೋಪ ಮಾಡ್ತಾ ಇದ್ದಾರೆ ನಮ್ಗೆ ಗೊತ್ತಿಲ್ಲ, ಅವರ ಉದ್ದೇಶ ಕೂಡ ಏನಿದೆ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ. ನಾವು ನೈಜ ಹಿಂದುತ್ವವಾದಿಗಳು ಮಾತ್ರ ನಾವು ಇರಬೇಕು, ಒಟ್ಟಿಗೆ ಇದ್ದೀವಿ ಅಂತೇಳಿ ನಾವು ಭಾವಿಸ್ಕೊಂಡು ಇಷ್ಟು ದಿವಸ ನಮ್ಮ ಕೆಲಸ ಮಾಡ್ತಾ ಇದ್ವಿ. ಸಾಮಾನ್ಯ ಕಾರ್ಯಕರ್ತರು ಕೂಡ ನಾವು ಆಗಿದ್ದೀವಿ. ಯಾವುದೇ ಲೀಡರ್ ಅಂತೇಳಿ ನಾವು ಯೋಜನೆ ಮಾಡ್ಕೊಂಡು ಹೋದವರು ವ್ಯಕ್ತಿಗಳಲ್ಲ, ಲೀಡರ್ ಅಂತೇಳಿ ಅವರನ್ನೇ ಮುಂದಿಟ್ಕೊಂಡು ನಾವು ಹೋಗ್ತಾ ಇರೋ ವ್ಯಕ್ತಿಗಳಾಗಿದ್ವಿ. ಪ್ರಸ್ತುತ ಅವ್ರು ನಮ್ಮೊಟ್ಟಿಗೆ ಇಲ್ಲ, ಅದನ್ನು ಅವರ ಹತ್ರನೇ ಕೇಳಿ ಯಾಕೆ ಅನ್ನೋದು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಈಗ ಸದ್ಯ.
ಸ್ಟಾರ್ಟಿಂಗ್ನಲ್ಲಿ ಅವರೇ ಮುಂದಾಳತ್ವ ವಹಿಸಿ ಇದೇ ಥರ ಪ್ರೆಸ್ ಮೀಟಲ್ಲಿ ಹೇಳಿದ್ರು. ಇವತ್ತು ನೀವು ಹೇಳಿದ್ರಿ ಕಡೆ ನಾಳೆ ಚುನಾವಣೆ ದಿವಸ ಖಾಲಿ ಈಶ್ವರಪ್ಪನವ್ರು ಮಾತ್ರ ಮಾತಾಡ್ಬಿಟ್ರೆ.
ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ನಾವು ಇಷ್ಟು ವರ್ಷ ಸಂಘದ ಕಾರ್ಯಕರ್ತರಾಗಿ ಇದ್ದು ಯಾವುದೇ ಹಿಂಪಡೆಯುವಂಥ ಕಾರ್ಯಗಳನ್ನು ಮಾಡಲಿಲ್ಲ. ಒಂದು ಯೋಚನೆ ಮಾಡಿಕೊಂಡು ಒಂದು ಕಡೆ ಹೋಗಿದ್ವಿ ಅಂತೇಳಿದ್ರೆ ಪೂರ್ಣ ಮಾಡುವ ತನಕ ನಾವು ಇರ್ತಾ ಇದ್ವಿ. ಕೃಷ್ಣ ಬಿಜೂರು ಅಂತೇಳಿ.